ವರ್ಷಕ್ಕೊಮ್ಮೆ ದರ್ಶನ ನೀಡುವ ದೇವೀರಮ್ಮ ದರ್ಶನಕ್ಕೆ ಸಹಸ್ರಾರು ಜನ ಹರಿದು ಬಂದಿದ್ದಾರೆ. ದೇವೀರಮ್ಮ ಬೆಟ್ಟ ಹತ್ತೋಕೆ ಮುಗಿಬಿದ್ರು. ಹೇಗಿತ್ತು ಈ ವರ್ಷದ ದೇವೀರಮ್ಮ ಜಾತ್ರೆ ತೋರಿಸ್ತೀವಿ ನೋಡಿ. ಚಿಕ್ಕಮಗಳೂರು ತಾಲೂಕಿನ ಬಿಂಡಿಗಾದಲ್ಲಿರುವ ದೇವೀರಮ್ಮ ಬೆಟ್ಟದಲ್ಲಿ ದೇವೀರಮ್ಮ ಜಾತ್ರಾ ಮಹೋತ್ಸವ ಸಂಭ್ರಮ ಮನೆ ಮಾಡಿತ್ತು. ದೇವೀರಮ್ಮನ ಜಾತ್ರೆ ಹಿನ್ನೆಲೆ ಬೆಟ್ಟಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ದರ್ಶನ ಪಡೆದಿದ್ದಾರೆ. ಜಿಲ್ಲಾಡಳಿತ ಭಾನುವಾರ ಹಾಗೂ ಸೋಮವಾರ ಬೆಟ್ಟ ಹತ್ತೋಕೆ ಅವಕಾಶ ನೀಡಿತ್ತು. ಹೀಗಾಗಿ ಸಮುದ್ರ ಮೇಲ್ಮಟ್ಟದಿಂದ ಮೂರು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿರೋ ದೇವೀರಮ್ಮ ದೇವಸ್ಥಾನಕ್ಕೆ ಜನರು ಮಳೆಯ ನಡುವೆಯೂ ಭೇಟಿ ಕೊಟ್ಟರು. ರಾಜ್ಯದ ಮೂಲೆ ಮೂಲೆಗಳಿಂದ ಬಂದ ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ವಹಿಸಿತ್ತು. ಸಮುದ್ರ ಮಟ್ಟದಿಂದ ಆರು ಸಾವಿರ ಅಡಿ ಎತ್ತರದ ಬೆಟ್ಟವನ್ನೇರಿ ಕುಳಿತಿರುವ ವರ್ಷಕ್ಕೊಮ್ಮೆ ಭಕ್ತರಿಗೆ ದರ್ಶನ ನೀಡುವ ದೇವಿರಮ್ಮನ ದರ್ಶನವನ್ನ ಸಹಸ್ರಾರು ಜನರು ಪಡೆದುಕೊಂಡಿದ್ದಾರೆ.
ಮುಟ್ಟಿ ನಮಸ್ಕಾರ ಮಾಡಬೇಡಿ, ಮುಟ್ಟಿ ನಮಸ್ಕಾರ ಮಾಡಬೇಡಿ, ಕೈ ಮುಕ್ಕೊಂಡು ಮುಂದೆ ಹೋಗಿ, ಮುಟ್ಟಿ ನಮಸ್ಕಾರ ಮಾಡಬೇಡಿ. ಸರ್, ಮುಟ್ಟಿ ನಮಸ್ಕಾರ. ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಟ್ಟಿ ನಮಸ್ಕಾರ ಮಾಡಬೇಡಿ, ಮುಟ್ಟಿ ನಮಸ್ಕಾರ ಮಾಡಬೇಡಿ, ಮುಟ್ಟಿ ನಮಸ್ಕಾರ ಮಾಡಬೇಡಿ, ಬನ್ನಿ
ಈ ಬಾರಿ ಎರಡು ದಿನ ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತು, ಅಕ್ಟೋಬರ್ ಇಪ್ಪತ್ತು ಎರಡು ದಿನ ಬರಿಗಾಲಲ್ಲಿ ಬೆಟ್ಟವನ್ನ ಏರಿ ಬೆಟ್ಟದ ತಾಯಿ ದೇವೀರಮ್ಮನ ದರ್ಶನ ಮಾಡೋಕೆ ಮಲ್ಲೇನಹಳ್ಳಿ ದೇವೀರಮ್ಮ ದೇವಸ್ಥಾನದ ಸಮಿತಿ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಆದರೆ ರಾತ್ರಿ ಸಮಯದಲ್ಲಿ ಬೆಟ್ಟವನ್ನ ಏರೋಕೆ ಭಕ್ತರಿಗೆ ನಿರ್ಬಂಧವನ್ನ ಹೇರಲಾಗಿತ್ತು.
ಆ, ದೇವಸ್ಥಾನದ ಪೂಜಾ ಕಾರ್ಯಗಳು ಇವತ್ತಿಂದ ಪ್ರಾರಂಭ ಆಗಿದೆ. ಮೊದಲನೇದಾಗಿ ಹತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಆರು ಗಂಟೆಗೆ ಬೆಟ್ಟದ ಮೇಲ್ಗಡೆ ಅಭಿಷೇಕ ಹಾಗೂ ಎಲ್ಲ ಕಾರ್ಯ ಪೂಜಾ ಕಾರ್ಯಗಳು ನೆರವೇರಿದ್ದು, ಭಕ್ತಾದಿಗಳ ದರ್ಶನಕ್ಕೆ ಇವತ್ತು ಅವಕಾಶ ಮಾಡಿಕೊಡಲಾಗಿದೆ. ಆ, ಪ್ರತಿ ವರ್ಷ ಆ, ನರ್ಕದ ಜ್ಯೋತಿ ಹಿಂದಿನ ರಾತ್ರಿಯಿಂದ ಹತ್ತೋರು. ಈ ಸತಿ ರಾತ್ರಿ ದೇವಸ್ಥಾನ ಸಮಿತಿ ಹಾಗೂ ಜಿಲ್ಲಾಡಳಿತ ರಾತ್ರಿ ನಿರ್ಬಂಧ ಮಾಡಿರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಅಕ್ಟೋಬರ್ ಹತ್ತೊಂಬತ್ತರಂದು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕು ಗಂಟೆ ಹಾಗೂ ಇಪ್ಪತ್ತರಂದು ಬೆಳಗ್ಗೆ ಆರರಿಂದ ಸಂಜೆ ಮೂರು ಗಂಟೆಯವರೆಗೂ ಮಾತ್ರ ಅವಕಾಶವನ್ನು ನೀಡಲಾಗಿತ್ತು. ಬರಿಗಾಲಿನಲ್ಲಿ ಈ ಬೆಟ್ಟ ಹತ್ತಿ ದೇವರ ದರ್ಶನವನ್ನು ಪಡಿಬೇಕು. ದೀಪಾವಳಿ ಹಬ್ಬದ ವೇಳೆ ಮಾತ್ರ ವರ್ಷಕ್ಕೊಮ್ಮೆ ದೇವಸ್ಥಾನದ ಬಾಗಿಲು ತೆಗೆಯಲಾಗುತ್ತೆ. ಕೈಯಲ್ಲಿ ಕೋಲು ಹಿಡಿದು ಬೆಟ್ಟ ಹತ್ತೋಕೆ ಅವಕಾಶ ಇದೆ. ಆ ಕೋಲನ್ನ ಬೆಟ್ಟದ ಮೇಲೆ ಎಸಿಬೇಕು. ಒಟ್ನಲ್ಲಿ ದೇವಿರಮ್ಮನ ವಾರ್ಷಿಕ ಜಾತ್ರೆಗೆ ತೆರೆ ಬಿದ್ದಿದ್ದು, ಮತ್ತೆ ದೇವಿರಮ್ಮನ ದರ್ಶನಕ್ಕೆ ಮುಂದಿನ ವರ್ಷದವರೆಗೂ ಕಾಯಲೇಬೇಕು. Desk bureau, Zee Kannada news.